ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗು ಶುಕ್ರವಾರದ ವ್ಲಾಗ್ ನೋಡ್ರಿ. ಇದು ನಾನು ಇವತ್ತು ಅಪ್ಲೋಡ್ ಮಾಡಕತ್ತೀನಿ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಇವತ್ತು ಬೆಳಗ್ಗೆ ನಾನು ಫಸ್ಟ್ ನಾಷ್ಟ ಮಾಡಿರತ್ತಂತೇಳಿ ನಾಷ್ಟ ಮಾಡಕತ್ತೀನಿ ನೋಡ್ರಿ. ಇನ್ನೂ ನಂದು ಪೂರ್ತಿಯಾಗಿ ಮನೆ ಕ್ಲೀನಿಂಗ್ ಕೆಲಸ ಮುಗ್ದಿರಲಿಲ್ಲ, ಹಾಗಾಗಿ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ನಾನು ಸ್ನಾನ ಮಾಡಿಲ್ಲ. ಫಸ್ಟ್ ತಿಂಡಿ ಕೆಲಸನ ಮಾಡಕತ್ತಿದ್ನಿ. ನಾಷ್ಟಕ್ಕೆ ಇವತ್ತು ಸ್ವಲ್ಪ ಚಿತ್ರಾನ್ನ ಮಾಡತ್ತಿದ್ನಿ. ರಾತ್ರಿದ ರೈಸ್ ಉಳಿದಿತ್ತು, ಹಾಗಾಗಿ ಚಿತ್ರಾನ್ನ ಮಾಡಿ ಸ್ವಲ್ಪ ಕಡಲೆಪುರಿ ಒಗ್ಗರಣೆ ಹಚ್ಚಿರಾತಂತೇಳಿ ಜ ಸ್ವಲ್ಪ ಜಾಸ್ತಿ ಟೊಮೆಟೊ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಿ. ಸ ಜಾಸ್ತಿ ನಾನು ಗೊಜ್ಜು ಮಾಡತ್ತೇನೆ ನೋಡ್ರಿ, ಮಾಡಿ ಎರಡಕ್ಕೂ ಆಗ್ತದಂಥೇಳಿ. ಊರಿಂದ ನಾನು ಚುಮರಿ ತೊಗೊಂಡು ಬಂದಿದ್ನಿ, ಪಳ ಚುಮರಿ. ಇಲ್ಲಿ ಅಷ್ಟೊಂದು ಸರಿಗಿರೋದು ಸಿಗೋದಿಲ್ಲ ಕಡಲೆಪುರಿ, ಹಾಗಾಗಿ ಊರಿಂದ ಬರುವಾಗ ಸ್ವಲ್ಪ ತೊಗೊಂಡು ಬಂದಿದ್ನಿ. ಹಾಗಾಗಿ ಅವನ ಒಗ್ಗರಣೆ ಅಟ್ ಹಚ್ಚಿ ಚಿತ್ರಾನ್ನ ಅಷ್ಟು ತಿಂದ್ರೆ ಖಾಲಿ ಆಗ್ತತಿ ಅಂಥೇಳಿ ಬರೀ ಚಿತ್ರಾನ್ನ ಮಾಡೀನಿ ಇವತ್ತು. ಯಾಕಂದ್ರೆ ರಾತ್ರಿ ನಾನು ರೈಸ್ ಜಾಸ್ತಿ ಮಾಡಿದ್ನಿ. ರಾತ್ರಿ ನಾವು ಸರಿಗೆ ರೈಸ ಉಣ್ಲೇ ಇಲ್ಲ, ಚಪಾತಿ ಮಾಡಿದ್ನಿ, ಅದನ್ನ ತಿಂದ್ಬಿಟ್ಟಿದ್ದೀವಿ. ಹಾಗಾಗಿ ರೈಸ್ ಉಳ್ದಿತ್ತಲ್ಲ, ಇನ್ನೇನು ಮತ್ತು ಉಪ್ಪಿಟ್ಟು ಅವಲಕ್ಕಿ ಏನು ಮಾಡೋದು ಅಂಥೇಳಿ ಅದು ಚಿತ್ರಾನ್ನನ ಮಾಡೀನಿ. ನಾಷ್ಟ ಮಾಡಿ ಸಾನ್ವಿಗೆ ರೆಡಿ ಮಾಡಿಸಿ ಇವಾಗ ಸ್ಕೂಲಿಗೆ ಬಿಡಾಕೆ ಹೊಂಟೇನಿ ನೋಡ್ರಿ. ಆಕಿಗೆ ಇವತ್ತು ಬ್ಲ್ಯಾಕ್ ಕಲರ್ ಡ್ರೆಸ್ ಹಾಕಿ ಕಳಿಸ್ರಿ ಅಂತೇಳಿದರು, ಹಾಗಾಗಿ ನಾನು ಬ್ಲ್ಯಾಕ್ ಕಲರ್ ಡ್ರೆಸ್ ಹಾಕಿ ಆಕಿನ ಸ್ಕೂಲಿಗೆ ಬಿಟ್ಟು ಬನ್ನಿ. ಮತ್ತು ಬಾಗ್ಲ ಎಲ್ಲ ತೊಳೆದು ಇವಾಗ ರಂಗೋಲಿ ಹಾಕಾಕತ್ತೀನಿ ನೋಡ್ರಿ. ಸ್ವಲ್ಪ ಟೈಮ್ ಆಗಿತ್ತು ಇವತ್ತು, ಆದ್ರೆ ಇವತ್ತು ಫ್ರೈಡೇ ಎಲ್ಲ ಬಿಡೋದು ಬೇಡ ಅಂತೇಳಿ ಲೇಟ್ ಆದರೂ ಆಯಿತು, ಒಂಬತ್ತುವರೆ ಆಗಿತ್ತು. ಫಸ್ಟ್ ಆಕಿನ ಸ್ಕೂಲಿಂದ ಬಿಟ್ಟು ಬಂದಾಕಿನ ಅಲ್ಲೇ ಬಾಗ್ಲ ಎಲ್ಲ ಕಸ ಹೊಡೆದು ಬಾಗ್ಲ ತೊಳೆದು ರಂಗೋಲಿ ಹಾಕಾಕತ್ತೀನಿ ನೋಡ್ರಿ. ಇಷ್ಟು ಮಾಡಿಕೊಟ್ಟು ಮನೆಯೆಲ್ಲ ಗುಡಿಸಿ ಒರೆಸಿ ಕೊಟ್ಟನೆ ಅಂದ್ರೆ ನಮ್ಮ ಮನೆಯವ್ರು ಪೂಜೆ ಮಾಡಿ ಹೋಗ್ಬಿಡ್ತಾರೋ, ಇಲ್ಲಂತಂದ್ರೆ ನಂದು ಮತ್ತೆ ಲೇಟಾಗಿಬಿಡ್ತತಿ. ಅದಕ್ಕಾಗಿ ನೀವು ಮಾಡಿ ಹೋಗ್ರಿ ಪೂಜೆ ಅಂತೇಳಿ ಅವ್ರ ಸರಿ ಆಯ್ತಂದ್ರಲ್ಲ, ಹಂಗೆ ಬಾಗಿಲ್ದು ಎಲ್ಲ ಕೆಲಸ ಮುಗಿಸಿ ಒಳಗಡೆನೂ ಅಷ್ಟೆ ಎಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡಿ ಕೊಡಕತ್ತಿದ್ನೇನ. ಸಂಜೆ ಮುಂದೆ ನಾನು ಕ್ಲೀನಾಗಿ ಪೂಜೆ ಮಾಡಿರಾತಂತೇಳಿ ಬರೀ ಬೆಳಗ್ಗೆ ಅವರು ದೀಪ ಹಚ್ಚಿ ಹೋಗೋದು. ಸಂಜೆ ಮುಂದೆ ನಾನು ದೇವ್ರ ಮನೆಯೆಲ್ಲ ತೆಗೆದು ತೊಳೆದು ಕ್ಲೀನ್ ಮಾಡಿ ಪೂಜೆ ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಮುಂಚೆ ಬೆಳಗ್ಗೆನ ಮಾಡ್ಬೇಕಂತ ಅಂದ್ಕೊಂಡು, ಆದ್ರೆ ಬೆಳಗ್ಗೆ ಬೆಳಗ್ಗೆ ಲೈಟ್ ಹೋಗ್ಬಿಟ್ಟಿದ್ದು ನಮ್ಮ ಮನೆ ಹತ್ರ, ಬರ್ತಾನೆ ಇರಲಿಲ್ಲ. ಇನ್ನು ನಮ್ಮ ಮನೆಯವ್ರು ಯಾವಾಗಲೂ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ದೀಪ ಹಚ್ಚನ ಹೋಗ್ತಾರೋ ದೇವ್ರ ಮುಂದೆ. ಇವಾಗ ನಾನು ಬೆಳಗ್ಗೆ ಒಂದೊಂದು ಸರಿ ಬೆಳಗ್ಗೆ ಏಳು ಗಂಟೆಗೆನ ಪೂಜೆ ಮಾಡಿಬಿಟ್ಟಿರ್ತೀನಿ. ಆವಾಗ್ಲೂ ಅಷ್ಟೇ, ನಾನು ಏಳು ಗಂಟೆಗೆ ಪೂಜೆ ಮಾಡೀನಿ ಅಂದ್ರೆ ಅವ್ರು ಹೋಗ್ಬೇಕಾದ್ರೆ ಒಂಬತ್ತು ಗಂಟೆವರೆಗೂ ಅಕಸ್ಮಾತ್ ಒಂದೊಂದು ಸಾರಿ ದೀಪದು ಶಾಂತ ಆಗಿತ್ತಂದ್ರೆ ಮತ್ತೆ ಎಣ್ಣೆ ಹಾಕಿ ಬತ್ತಿ ಹಚ್ಚಿ ಗಂಧದ ಕಡ್ಡಿ ಬೆಳಗಿ ಅವರ ಕೆಲ್ಸಕ್ಕೆ ಹೋಗ್ತಾರೆ. ಮುಂಚೆಯಿಂದನೂ ಅಷ್ಟೇ ಇದು ರೂಢಿ ಮಾಡ್ಕೊಂಡು ಬಂದಿರುವಂಥದ್ದು, ಅವರು ಮಿಸ್ ಮಾಡೋದನ್ನೇ ಇಲ್ಲ. ದೇವ್ರ ಮುಂದೆ ದೀಪ ಹಚ್ಚದ ಹಂಗೆ ಹೋದ್ರಂದ್ರೆ ಅವರಿಗೆ ಮನಸ್ಸಿಗೆ ಸಮಾಧಾನ ಇರೋದಿಲ್ಲಂತ. ಹಾಗಾಗಿ ನಾನು ಅವ್ರು ಹೋಗೋಷ್ಟರಲ್ಲಿ ಮನೆಯೆಲ್ಲ ಗುಡಿಸಿ, ಒರ್ಸೋಕ್ಕಾಗಲಿಲ್ಲ ಅಂದರೂ ಮನೆಯದು ಕಸ ಗುಡಿಸಿ ಕೊಟ್ಟಿರ್ತೇನೆ.
ಅವರ ದೀಪ ಹಚ್ಚಿ ನಾಷ್ಟ ಮಾಡಿ ಹೋಗ್ತಾರೆ ನೋಡಿರಿ. ಇದನ್ನಂತೂ ನಾನು ಮದುವೆಯಾಗಿ ಬಂದಾಗಿಂದನೂ ನೋಡತ್ತೀನಿ, ನಮ್ಮ ಮನೆಯವ್ರು ಮಿಸ್ ಮಾಡೋದನ್ನೇ ಇಲ್ಲ. ಒಂದೊಂದು ಸರಿ ನಾವು ಮೈಸೂರಾಗಿದ್ದಾಗ ನಾಲ್ಕು ಗಂಟೆಗೆ ಐದು ಗಂಟೆಗೆ ಹೋಗಬೇಕಾಗ್ತಿತ್ತು ಅವರು. ಆವಾಗನೂ ಅಷ್ಟೇ ಎದ್ದು ನಾನು ಕಸ ಗುಡಿಸ್ಕೊಡ್ತಿದ್ನಿ, ಅವರು ಸ್ನಾನ ಮಾಡಿ ದೇವ್ರ ಮುಂದೆ ದೀಪ ಹಚ್ಚೇ ಹೋಗ್ತಿದ್ರು. ಇವಾಗ ಅದು ಕಂಟಿನ್ಯೂ ಆಗೈತಿ. ಹಂಗೆ ಮನೆಯೆಲ್ಲ ಕಸ ಗುಡಿಸ್ಕೊಟ್ನಿ. ಅವರು ಸ್ನಾನ ಮಾಡೋಕೆ ಹೋಗಿದ್ರು ನಮ್ಮ ಮನೆಯವರು. ಬಂದು ಪೂಜೆ ಗೀಜೆ ಎಲ್ಲ ಮಾಡಿ ಅವರು ಇನ್ನು ನಾಷ್ಟ ಮಾಡ್ಕೊಂಡು ಹೊರಡ್ತಾರೋ. ನಾನು ಚಿತ್ರಾನ್ನ ಗೊಜ್ಜು ಆಲ್ರೆಡಿ ರೆಡಿ ಮಾಡಿಟ್ಟಿದ್ನಿ. ರೈಸನ್ನು ಕಲಸಿದ್ನಿ, ಆದ್ರೆ ಚುಮ್ಮರಿ ಕಲಸಿರಲಿಲ್ಲ, ಯಾಕಂದ್ರೆ ಮೆತ್ತಗಾಗ್ಬಿಡ್ತಾವು ತಿನ್ನೋ ಅಷ್ಟರಿಗೆ ಅಂಥೇಳಿ ಸ್ವಲ್ಪ ಗೊಜ್ಜು ತೆಗೆದಿಟ್ಕೊಂಡಿದ್ನಲ್ಲ, ಸ್ವಲ್ಪ ಕಡಲೆಪುರಿ ತೊಗೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ. ನನಗೆ ಈ ರೀತಿ ಕಡಲೆಪುರಿ ಅಂದ್ರೆ ಭಾರಿ ಇಷ್ಟ ಆಗ್ತಾವೆ ನೋಡಿರಿ. ಈ ಬೆಳ್ಳುಳ್ಳಿ ಹೆಚ್ಚಿರ್ತಿ ಹಚ್ಚಿ ಮಾಡ್ತೀವಲ್ಲ ಒಗ್ಗರಣೆ ಹಚ್ಚಿ, ಆ ಚುಮ್ಮರಿಗಿಂತ ಈ ಈರುಳ್ಳಿ ಹಾಕಿ ಮಾಡ್ತೀವಲ್ಲ ಆ ಒಗ್ಗರಣೆ ಚುಮ್ಮರಿ ನನಗಂತೂ ಭಾಳ ಇಷ್ಟ ಆಗ್ತಾವೆ. ಇವಾಗ ಚಿತ್ರಾನ್ನ ಮತ್ತು ಕಡಲೆಪುರಿ ನಾಷ್ಟ ರೆಡಿ ಆಯ್ತು ನೋಡಿರಿ. ಇನ್ನು ತಿಂದ ಮತ್ತು ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೋಬೇಕು.
ಫ್ರೆಂಡ್ಸ್, ಈಗ ಟೈಮ್ ಬಂದು ಹನ್ನೊಂದು ಇಪ್ಪತ್ತಾಗೈತೆ ನೋಡಿರಿ. ಕರೆಂಟ್ ಒಂದು ಹೋಗ್ಬಿಟ್ಟವು. ಈಗ ಮೊಬೈಲ್ದಾಗ ಚಾರ್ಜು ಇಲ್ಲ, ಸ್ನಾನ ಮಾಡ್ಬೇಕಂದ್ರೆ ನೀರು ಕಾದಿಲ್ಲ, ಏನು ಮಾಡ್ಬೇಕಂತ ಗೊತ್ತಾಗ್ಬತ್ತು. ನಾನು ಇಷ್ಟೊತ್ತನ ವೆಯ್ಟ್ ಮಾಡೀನಿ, ಆದ್ರೆ ಕರೆಂಟ ಬರವಲ್ಲ ನೋಡ್ರಿ. ಇನ್ನೂ ಕೆಲಸ ಅದಾವು. ನಾನು ಇವತ್ತು ಫ್ರೈಡೇ ಅಲ್ಲ, ಸ್ನಾನ ಮಾಡಿ ಪೂಜೆ ಮಾಡಿ ಆಮೇಲೆ ಎಲ್ಲ ಕೆಲಸಗಳನ್ನ ಮಾಡ್ಕೋಬೇಕಂತ ಅಂದ್ಕೊಂಡು, ಆದ್ರೆ ನೋಡಿದ್ರೆ ಕರೆಂಟ್ ಹೋಗ್ಬಿಟ್ಟವು. ಭಾಳ ಹೊತ್ತಾತು ಕರೆಂಟ್ ಹೋಗಿ, ಒನ್ ಅವರ್ ಆಯಿತು, ಇನ್ನೂ ಬರವಲ್ಲು. ವೆಯ್ಟ್ ಮಾಡಿ ಮಾಡಿ ಸಾಕಾಯ್ತು ನನಗೂ. ಕರೆಂಟ್ ಬರೋವರೆಗೂ ಸಣ್ಣ ಪುಟ್ಟ ಕೆಲಸಗಳದಾವು, ಅವನ್ನ ಮಾಡ್ಕೋತೀನಿ. ಕರೆಂಟ್ ಬಂದಿದ್ದು ಅಂದ್ರೆ ವಾಷಿಂಗ್ ಮಷಿನ್ಗೆ ಹಾಕಿ ನಾನು ಸ್ನಾನ ಮಾಡಿ ಪೂಜೆ ಮಾಡ್ಬೋದಿತ್ತು. ಆದ್ರೆ ಕರೆಂಟ್ ಇಲ್ಲ ನೋಡಿರಿ. ಕರೆಂಟ್ ಬರೋವರೆಗೂ ಯಾವ್ಯಾವ ಕೆಲಸ ಆಗ್ತಾವೋ ಅವನಷ್ಟ ಮಾಡ್ಕೋತೀನಂತ. ಈ ವ್ಲಾಗ್ನ ಎಂಡ್ವರೆಗೂ ನೋಡಿರಿ, ಎಲ್ಲೂ ಸ್ಕಿಪ್ ಮಾಡಲಾರ್ದ ಎಂಡ್ವರೆಗೂ ನೋಡಿರಿ. ವಿಡಿಯೋ ನೋಡಿ ಮತ್ತು ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಯಾರು ಮಾಡ್ಕೊಳ್ದೆ ಹಂಗೆ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಬರ್ರಿ, ಇವಾಗ ಈ ವ್ಲಾಗ್ನ ನಾವು ಹಿಂಗೆ ಕಂಟಿನ್ಯೂ ಮಾಡೋಣಂತ.
ಎಷ್ಟೊತ್ತವರೆಗೂ ವೇಟ್ ಮಾಡಿದರು ಕರೆಂಟ್ ಅಂತೂ ಬರಲೇ ಇಲ್ಲ. ಇನ್ನು ಹಂಗೆ ಕುಂತ್ರೆ ಆಗೋದಿಲ್ಲ ಅಂತೇಳಿ ನಾನು ಮತ್ತು ಕೆಲಸನ ಮಾಡಾಕತ್ನಿ. ಇನ್ನು ಮಧ್ಯಾಹ್ನ ನಮ್ಮ ಮನೆಯವ್ರು ಊಟಕ್ಕೆ ಬರೋರಿದ್ದರು, ಅದಕ್ಕಾಗಿ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡೇನೆ. ಫಸ್ಟ್ ತೊಳೆದಿಟ್ಟಿರುವಂಥ ಪಾತ್ರೆಗಳ್ನೆಲ್ಲನೂ ಜೋಡಿಸ್ಕೊಂಡು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಮಾಡಿಕೊಂಡು ಇವಾಗ ಇದನ್ನು ಮಾಡತ್ತೇನೆ ನೋಡಿರಿ. ಇನ್ನು ಸ್ವಲ್ಪ ತರಕಾರಿ ಇರಲಿಲ್ಲ ಮನ್ಯಾಗ, ಊರಿಗೆ ಹೋಗಿ ಬಂದಮೇಲೆ ನಾನು ಬರೀ ಈರುಳ್ಳಿ ಟೊಮೆಟೊ ಅಷ್ಟೇ ತರಿಸ್ಕೊಂಡಿದ್ನಿ, ಏನೂ ಕಾಯಿಪಲ್ಯ ತರಿಸಿರಲಿಲ್ಲ. ಹಾಗಾಗಿ ಕಾಳಿದ್ದು ಚೆನ್ನಾಗಿ ಕಾಳು ಅವನ್ನ ಬೇಯ್ಸಾಕಿಟ್ನಿ, ಅದರದ ಪಲ್ಯ ಮಾಡಿರಾತು ಮತ್ತು ಚಲೋನೂ ಆಗ್ತೈತದು. ಅದಕ್ಕಾಗಿ ಅದನ್ನ ಬೇಯ್ಸಾಕಿಟ್ಟು ನೋಡಿರಿ. ಬೇಯ್ಸಾಕಿಟ್ಟು ಇವಾಗ ಚಪಾತಿ ಹಿಟ್ಟನ್ನ ಕಲ್ಸ್ಕೊಳಕತ್ತೀನಿ. ಚಪಾತಿ ಹಿಟ್ಟನ್ನ ಒಂದು ಹತ್ತು ನಿಮಿಷ ನಾದಿಟ್ಟಿವಿ ಅಂದ್ರೆ ಚಪಾತಿ ಭಾಳ ಚಲೋ ಆಗ್ತಾವು ಸಾಫ್ಟಾಗ. ಅದಕ್ಕಾಗಿ ಚಪಾತಿ ಹಿಟ್ಟನ್ನು ನಾದಿಟ್ನಿ. ಮತ್ತು ಅಲ್ಲಿ ಕಾಳು ಬೇಯ್ಸಾಕಿಟ್ಟಿದ್ನಿ.
ಆ ಕಾಳನ್ನ ನಾವು ಉದುರುದ್ರಾಗಿ ಮಾಡ್ಕೋಬೋದು, ಅಂದ್ರೆ ಒಂದು ಎರಡು ವಿಷಲ್ ಕೂಗಿಸಿ ಮಾಡ್ಕೋಬೋದು. ಆದ್ರೆ ನಾನು ಆ ರೀತಿ ಮಾಡತ್ತಿಲ್ಲ, ಹುಳು ಪಲ್ಯ ಮಾಡತ್ತಿದ್ನಿ, ಅದೇ ಇಷ್ಟ ಆಗ್ತದೆ ನಮ್ಮ ಮನ್ಯಾಗ. ಹಾಗಾಗಿ ಸ್ವಲ್ಪ ಒಂದು ನಾಲ್ಕು ವಿಷಲಷ್ಟು ನಾನು ಕೂಗಿಸ್ಕೊಳಕತ್ತಿದ್ನಿ. ನಾಳೆಗೆ ನಾಷ್ಟಕ್ಕೆ ನೋಡ್ರಿ ದೋಸೆ ಮಾಡಿರಾತಂತೇಳಿ ಅಕ್ಕಿಯನ್ನು ತೊಳ್ಯಾಕತ್ತಿದ್ನಿ ನೆನೆ ಇಡ್ಬೇಕಂತೇಳಿ. ಸುಮಾರು ಒಂದು ಹದಿನೈದು ದಿವಸ ಆಗಿತ್ತೀಗ ಇಡ್ಲಿ ದೋಸೆ ಪಡ್ಡು ಏನೂ ತಿಂದೇ ಇಲ್ಲ. ಯಾಕಂದ್ರೆ ಊರಿಗೆ ಹೋದ್ಮೇಲೆ ಬರೀ ಹಬ್ಬದ ಅಡುಗೆನ ತಿನ್ನೋದಾಯಿತು, ಮತ್ತು ಉಪ್ಪಿಟ್ಟನ ಜಾಸ್ತಿ ಊರಿಗೆ ಹೋದಿವಿ ಅಂದ್ರೆ. ಹಾಗಾಗಿ ನಮ್ಗೆ ಇದೊಂದು ಹದಿನೈದು ದಿವಸದಿಂದ ತಿಂದೇ ಇದ್ದಿದ್ದಕ್ಕೆ ಯಾವಾಗ ಮಾಡ್ತೇನೋ ಯಾವಾಗ ತಿಂತೇನೋ ಅಂತ ಅನ್ಸಾಕತ್ತಿತ್ತು ದೋಸೆ. ಇವಾಗ ಹೋಟೆಲ್ ಒಳಗೆ ತಿಂದ್ರೆ ಮನ್ಯಾಗ ತಿಂದೇವು ಅಂತೇಳಿ ಅಷ್ಟು ಟೇಸ್ಟ್ ಬರೋಂಗಿಲ್ಲ. ಹಾಗಾಗಿ ಮಾಡಿರಾತು ನಾಳೆಗೆ ಅಂತೇಳಿ ಅಕ್ಕಿಯನ್ನು ಎಲ್ಲ ನೆನೆಸಿಟ್ನಿ. ಅಷ್ಟೊತ್ತಿಗಾಗಲೇ ಈ ಕಾಳೇನು ಬೇಯ್ಸಾಕಿಟ್ಟಿದ್ನಲ್ಲ ಅವೆಲ್ಲ ಬೆಂದಿದ್ದು. ಇವಾಗ ಅದನ್ನು ಒಗ್ಗರಣೆ ಹಾಕತ್ತೇನೆ ನೋಡಿರಿ. ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಆಮೇಲೆ ಕರಿಬೇವು, ಈರುಳ್ಳಿ, ಟೊಮೆಟೊ ಹಾಕಿ ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಟೊಮೆಟೊ ಎಲ್ಲ ಸಾಫ್ಟ್ ಆದಮೇಲೆ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡೇನಿ. ಆಮೇಲೆ ಮಸಾಲೆ ಖಾರ ಹಾಕ್ಕೊಳಕತ್ತೀನಿ. ನೀವು ಮಾಮೂಲಿ ಅಚ್ಚ ಖಾರದ ಪುಡಿನೂ ಹಾಕೋಬೋದು. ಮಸಾಲೆ ಖಾರ ಹಾಕ್ಕೊಂಡು ಒಂಚೂರು ಅರಿಶಿನ ಪುಡಿ ಹಾಕ್ಕೊಂಡೇನಿ ನೋಡಿರಿ. ಬೇಕಿದ್ರೆ ಗರಂ ಮಸಾಲನೂ ಹಾಕೋಬೋದು. ಹಾಕಿ ಚಂದಾಗ ಫ್ರೈ ಮಾಡಿಕೊಂಡು ನಾವೇನು ಬೇಯಿಸಿಟ್ಕೊಂಡಿವಲ್ಲ ಚೆನ್ನಾಗಿ ಕಾಳು, ಅದನ್ನು ಬೇಯಿಸ್ಕೊಂಡಿರುವಂಥ ಕಾಳನ್ನೆಲ್ಲ ಇದಕ್ಕೆ ಹಾಕಿ ನಾನು ಚೆಂದಾಗಿ ಮಿಕ್ಸ್ ಮಾಡ್ಕೊತಾನೆ. ಈಗ ನಾನು ನೀರದು ಏನು ಬಸ್ತಿರಲಿಲ್ಲ ನೋಡಿರಿ, ನೀರು ಸಮೇತನ ಹಾಕ್ಕೊಂಡೀನಿ. ಹಾಕಿ ಮಿಕ್ಸ್ ಮಾಡಬೇಕು. ಇದಕ್ಕೆ ಮೇಲೆಗೆ ಸ್ವಲ್ಪ ಕೊತ್ತಂಬರಿ ಸ್ವಲ್ಪನ ಉದುರ್ಸಿರ ಹುಳ್ಪಲ್ಯ ರೆಡಿ ಆಯ್ತು ನೋಡಿರಿ. ಚೆನ್ನಾಗಿ ಕಾಳ್ದ ಹುಳ್ಪಲ್ಯ ಇದು ಟೇಸ್ಟ್ ಮಾತ್ರ ಅಗದಿ ಮಸ್ತ್ ಇರ್ತೈತಿ. ನನಗಂತೂ ಭಾಳ ಇಷ್ಟ, ಸಾನ್ವಿಗನು ಭಾಳ ಸೇರ್ತತಿ ಇದು. ಹಾಗಾಗಿ ಚಪಾತಿ ಜೋಡಿ ಇವತ್ತು ಚೆನ್ನಾಗಿ ಕಾಳು ಪಲ್ಯ ಮಾಡಿದ್ನಿ. ಪಲ್ಯ ಮಾಡಿಟ್ಟು ಹಂಗೆ ರೈಸ್ಕನು ಇಡಾತೀನಿ ನಾನು. ನಿನ್ನೆ ಮಾಡಿದ್ದು ತರಕಾರಿ ಬೇಳೆ ಸಾಂಬಾರು ಮಾಡಿದ್ನಲ್ಲ, ಅದು ಸ್ವಲ್ಪ ಉಳಿದಿತ್ತು, ಅದನ್ನು ನಾನು ಬಿಸಿ ಮಾಡಿದ್ನಿ. ಇನ್ನೇನು ಮಾಡೋದು ಇನ್ನೊಂದು ಸಾರಿ ಸಾಂಬಾರು ಅಂತೇಳಿ ನಾನು ಮಾಡಲಿಲ್ಲ. ರೈಸ್ ಗಿಡಾತೇನೆ ನೋಡಿರಿ. ಇನ್ನು ಅನ್ನ ಸಾಂಬಾರು ಮತ್ತು ಪಲ್ಯನೂ ರೆಡಿ ಆಗೈತಿ.
ಟೈಮ್ ಈಗ ಒಂದು ಗಂಟೆ ಆಯ್ತು ನೋಡ್ರಿ. ಅಡುಗೆ ಕೆಲಸ ಎಲ್ಲ ಮುಗೀತು. ಅನ್ನಕ್ಕಷ್ಟಿಟ್ಟನಿ, ಅನ್ನ ಆಟ ರೆಡಿ ಆದ್ರೆ ಆಯಿತು. ನಿನ್ನಿದ ಸ್ವಲ್ಪ ಸಾಂಬಾರು ಐತಿ, ಅದನ್ನು ನಾನು ಅಡ್ಜಸ್ಟ್ ಮಾಡ್ಕೊಳ್ತೀವಿ. ಒಂದು ಗಂಟೆ ಆಗೈತೆ ನೋಡ್ರಿ. ಈಗ ಕರೆಂಟ್ ಬಂದವು ನೋಡ್ರಿ, ಜಸ್ಟ್ ಕರೆಂಟ್ ಬಂದು. ಇನ್ನು ಸಾನ್ವಿನ ಸ್ಕೂಲಿಂದ ಕರ್ಕೊಂಡು ಬಂದು ನಾನು ಮತ್ತೆ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಇವತ್ತು ಬೇಗ ಸ್ನಾನ ಪೂಜೆ ಮಾಡ್ಬೇಕಂದ್ರೆ ಆಗಲೇ ಇಲ್ಲ ನೋಡ್ರಿ. ಕರೆಂಟ್ ಈಗ ಬಂದು ಇನ್ನು ಗೀಸರ್ ಆನ್ ಮಾಡಿ ಎಲ್ಲ ಕೆಲಸ ಅಂತೂ ಅಡುಗೆ ಮನೆ ಕ್ಲೀನಿಂಗ್ ಮುಗ್ದತಿ. ಇನ್ನು ನೋಡೋಣಂತ ಇನ್ನೊಂದು ಸ್ವಲ್ಪ ಡಬ್ಬಿ ಅದು ತೊಳೆಯೋದು ಅದಾವು. ಯಾಕಂದ್ರೆ ಊರಿಂದ ಹಿಟ್ಟದು ಎಲ್ಲ ತೊಗೊಂಡು ಬಂದೇವು ನೋಡ್ರಿ, ಅಲ್ಲಿ ಇಟ್ಟನಿ. ಹಾಗಾಗಿ ಅವನ್ನೆಲ್ಲ ಕ್ಲೀನ್ ಮಾಡಿನ ಒಮ್ಮೆ ಸಂಜೆಗೆ ಸ್ನಾನ ಮಾಡಿ ಪೂಜೆ ಮಾಡಿಬಿಡ್ತೇನೆ. ಬರ್ರಿ, ಇವಾಗ ಒಂದು ಗಂಟೆ ಆಗೈತಿ, ಸಾನ್ವಿನ ಸ್ಕೂಲಿಂದ ಕರ್ಕೊಂಡು ಬರ್ತೇನಂತ.
ಸಾನ್ವಿನ ಕರ್ಕೊಂಡು ಬನ್ನಿ ಸ್ಕೂಲಿಂದ. ಆಕೆಗೆ ಇವತ್ತು ನೋಡ್ರಿ ಏನೋ ಒಂದು ಆ್ಯಕ್ಟಿವಿಟಿ ಮಾಡಿಸಿದ್ದಾರೆ ಸ್ಕೂಲಲ್ಲಿ. ಹಾಗಾಗಿ ಕಣ್ಣತ್ರ ಸ್ವಲ್ಪ ಪೇಂಟ್ ಮಾಡಿದಾರು. ನನಗೆ ಹೇಳಿರವ್ರ ಸ್ವಲ್ಪ ಪೇಂಟ್ ಮಾಡಿದ್ದೀವಿ ಅವಳಿಗೆ ಫೇಸ್ಗೆ ಅಂತೇಳಿ. ಸರಿ ಆಯಿತು ಅಂಥೇಳಿ ನಾನು ಹಂಗೆ ಕರ್ಕೊಂಡು ಬನ್ನಿ. ಆಕೆ ಬಂದ ತಕ್ಷಣ ನನಗೆ ಹೇಳಲಾರ್ದೆ ಫ್ರಿಜ್ಜಲ್ಲಿ ಒಂದು ಚಾಕ್ಲೇಟ್ ತೊಗೊಂಡು ಅಲ್ಲಿಗೆ ಚೇರ್ ಹತ್ರ ಕೆಳಗಡೆ ಕೂತ್ಕೊಂಡು ತಿನ್ನತ್ತಿದ್ಲು, ಇನ್ನು ಬೈತಾನಂಥೇಳಿ. ಇವಾಗ ಚಪಾತಿ ಮಾಡಕತ್ತೀನಿ ನೋಡ್ರಿ. ಎಲ್ಲ ಅಡುಗೆ ಅಂತೂ ಆವಾಗಲೇ ರೆಡಿ ಮಾಡಿ ಇಟ್ಟಿದ್ನೆಲ್ಲ. ಇವಾಗ ನಮ್ಮ ಮನೆಯವ್ರು ಊಟಕ್ಕೆ ಬಂದಿದ್ದರು, ಹಾಗಾಗಿ ಬಿಸಿ ಬಿಸಿ ಚಪಾತಿ ಮಾಡಿ ಕೊಟ್ರಾತಂತೇಳಿ ಚಪಾತಿನ ಮಾಡಾಕತ್ತೀನಿ. ಪಲ್ಯ, ಚಪಾತಿ, ಅನ್ನ, ಸಾಂಬಾರು ನೋಡ್ರಿ ಇವತ್ತಿನ ಊಟ. ಈಗ ಎರಡು ದಿವಸ ಧೂಳ ಹೊಡಿಯೋಗದ್ದಲಾಗ ನಾನಂತೂ ಚಪಾತಿ ರೊಟ್ಟಿ ಮಾಡೇ ಇರಲಿಲ್ಲ. ರೊಟ್ಟಿ ಇನ್ನೂ ಮಾಡಿಲ್ಲ ನೋಡ್ರಿ, ನಾಳೆ ನಾಡ್ದಾರ ಮಾಡಬೇಕು. ಫಸ್ಟ್ ಚಪಾತಿ ತಿನ್ಬೇಕಂತ ಅನ್ಸಾಕತ್ತಿತ್ತು, ಯಾಕಂದ್ರೆ ನನಗೆ ರೊಟ್ಟಿಗಿಂತ ಚಪಾತಿ ಭಾಳ ಇಷ್ಟ ಆಗ್ತಾವೆ. ಇವತ್ತು ಚಪಾತಿ ಮಾಡ್ಕೊಂಡು ತಿಂದ್ರಾತಂತೇಳಿ ನಾನು ಚಪಾತಿ ಮಾಡಾಕತ್ತಿದ್ನಿ. ಒಂದೇ ಸರಿ ಚಪಾತಿ ಮಾಡಿಟ್ರೆ ಅವು ಅಷ್ಟು ಚಲೋ ಇರಂಗಿಲ್ಲ. ನಾನು ಯಾವಾಗಲೂ ಅದು ರೂಢಿನೇ ಇಲ್ಲ ನನಗೆ, ಎಲ್ಲ ಒಂದು ಸರಿ ಮಾಡಿಡೋದು. ಹಿಟ್ಟು ಕಲಸಿಟ್ಕೊಂಡಿರ್ತೀನಿ, ಬೇಕಾದಾಗ ಬೇಕಾದಾಗ ನೋಡಿರಿ ಈ ರೀತಿ ಬಿಸಿ ಬಿಸಿ ಚಪಾತಿನ ಎಷ್ಟು ಬೇಕಲ್ಲ ಅಷ್ಟು ಮಾಡ್ಕೊಂಡಿರ್ತೀವಿ. ನಮ್ಮ ಮನ್ಯಾಗ ಒಂದು ರೊಟ್ಟಿನೂ ಕೇಡಾಗೋದಿಲ್ಲ ಮತ್ತು ಒಂದು ಚಪಾತಿನೂ ಕೇಡಾಗೋಲ್ಲ ನೋಡಿರಿ ಈ ರೀತಿ ಫ್ರಿಜ್ ಒಳಗೆ ಹಿಟ್ಟಿಟ್ಟು ಮಾಡೋದ್ರಿಂದ. ನೋಡಿರಿ ಈಗ ಚಪಾತಿನೂ ರೆಡಿ ಮಾಡಿದ್ದೀನಿ. ಇವಾಗ ನಮ್ಮ ಮನೆಯವ್ರಿಗೆ ಊಟ ಕೊಡಾಕತ್ತೀನಿ. ಪಲ್ಯ, ಚಪಾತಿ, ಮೊಸರು, ಆಮೇಲೆ ಅನ್ನ ಸಾಂಬಾರು. ಊಟ ಎಲ್ಲ ಆಗಿದ್ದರಿಂದ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೀನಿ. ಮಾಡಿ ಒಂದು ನಾಲ್ಕೂವರೆ ಆಗಿತ್ತು ಈಗ ಟೈಮ. ಆವಾಗ ರೆಸ್ಟ್ ಅಂದ್ರೆ ಅದೇನು ಕೂತ್ಕೊಳ್ಳೋದಲ್ಲ, ವೀಡಿಯೋ ಎಡಿಟ್ ಮಾಡೋದು, ತಮ್ನೇಲ್ ಮಾಡೋದು, ಈ ಕೆಲಸಗಳನ್ನ ಮಾಡ್ಕೊಂಡು ಮಾಡಿಕೊಂಡು ನಂತರ ನಾನು ಮತ್ತೆ ಸಂಜೆ ಮುಂದೆ ನೋಡ್ರಿ ಕೆಲಸ ಮಾಡಕತ್ತಿದ್ನಿ. ಮನೆಯೆಲ್ಲ ಕಸ ಗುಡಿಸ್ಕೊಂಡು ಇವಾಗ ಮನೆ ಒರ್ಸಾಕತ್ತೀನಿ. ಯಾಕಂದ್ರೆ ಬೆಳಗ್ಗೆ ನಾನು ಮನೆ ಒರೆಸಿರ್ಲಿಲ್ಲಲ್ಲ, ಫ್ರೈಡೇ ಇವತ್ತು ಮಿಸ್ ಮಾಡೋಂಗಿಲ್ಲ. ಅದಕ್ಕಾಗಿ ಎಲ್ಲ ಕ್ಲೀನಾಗ ಮನೆ ಒರೆಸ್ಕೊಳಕತ್ತಿದ್ನಿ. ಸಾನ್ವಿ ಇನ್ನೂ ಮಲಗಿದ್ಲು, ನಾನು ಅಲ್ಲಿ ಕೂತ ಎಡಿಟ್ ಮಾಡತ್ತೀನಿ ಆಕಿ ಇಂತೆಲ್ಲೇನ ರೂಮ್ದಾಗ. ನಾನು ಎದ್ದು ಬಂದೆಲ್ಲ, ಆಕಿ ಹಿಂದಿಂದನ ಎದ್ದು ಬಂದು ಈ ಕಡೆ ಹಾಲಲ್ಲಿ ಒಂದು ಬೆಡ್ ಹಾಕಿದ್ವಲ್ಲ ಅಲ್ಲಿ ಮಲ್ಕೊಂಡ್ಲು. ಮನೆಯೆಲ್ಲ ಒರೆಸ್ಕೊಂಡು ಹಿಂದೆಗಡೆ ಪ್ಯಾಸೇಜ್ ಎಲ್ಲ ತೊಳೆದು ಕ್ಲೀನ್ ಮಾಡಿಕೊಂಡು ಈ ಸಿಂಕ್ ಒಂದು ತೊಳೆಯೋದಿತ್ತು. ಇನ್ನು ಸ್ನಾನ ಆಗಿರಲಿಲ್ಲ, ಹಾಗಾಗಿ ತೊಳೆದನ ಸ್ನಾನಕ್ಕೆ ಹೋದ್ರಾತಂತೇಳಿ ಇದೊಂದು ಸಿಂಕನ್ನು ಅಷ್ಟೇ ಕ್ಲೀನ್ ಮಾಡ್ಕೊಳಕತ್ತೀನಿ. ಸಿಂಕು ಮತ್ತು ಬಾತ್ರೂಮ ಎರಡೂ ಕ್ಲೀನಾಗಿತ್ತಂದ್ರೆ ನನಗೊಂಥರ ಸಮಾಧಾನ ಇರ್ತೈತಿ. ಇವೆರಡೂ ಹೊಲಸದು ಅಂದ್ರೆ ಏನೋ ಒಂಥರ ಮನೆ ಕ್ಲೀನಾಗಿಲ್ಲೇನೋ ಇಲ್ವೇನೋ ಅಂಥೇಳಿ ಅನ್ಸಾಕತ್ತಿರ್ತೈತಿ. ಹಾಗಾಗಿ ನಾನು ಇವತ್ತೆಲ್ಲ ಇದನ್ನು ಕ್ಲೀನ್ ಮಾಡ್ಕೊಂಡು ಇನ್ನು ಬಾತ್ರೂಮ್ ಒಂದು ತೊಳ್ಕೊಬೇಕು, ಅದನ್ನು ಅಷ್ಟೇ ನಾಳೆದು ಕ್ಲೀನ್ ಮಾಡ್ಕೊಳ್ತೀನಿ. ಮತ್ತು ಮನಿ ಪ್ಲ್ಯಾಂಟ್ ಒಂದು ಇಟ್ಟೆನಲ್ಲ ಅಲ್ಲೇ, ಅದನ್ನು ಅಷ್ಟೇ ತೆಗೆದು ಎಲ್ಲ ತೊಳೆದು ನೀರು ಚೇಂಜ್ ಮಾಡಿ ಅದನ್ನು ಮನಿ ಪ್ಲ್ಯಾಂಟು ಅಷ್ಟೇ ಎಲ್ಲ ತೊಳೆದ್ನಿ. ಅದು ಊರಿಗೆ ಬಿಟ್ಟು ಹೋಗ್ಬಿಟ್ಟಿದ್ವಲ್ಲ, ಹಾಗಾಗಿ ಒಂದೊಂದು ಎಲೆ ಡ್ರೈ ಆಗಿತ್ತು, ಅದನ್ನು ಎಲ್ಲ ತೆಗೆದು ನೀರು ಹಾಕಿ ಇಡಾಕತ್ತೀನಿ ನೋಡಿರಿ.
ಇದು ಚಂದಾಗ ಬೆಳ್ಯಾಕತ್ತಿತ್ತಂದ್ರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಇರ್ತೈತಿ. ಒಂಚೂರು ಡ್ರೈ ಆತಂದ್ರೆ ನನಗೇನೋ ಒಂಥರ ಸಮಾಧಾನ ಅನ್ಸೋದಿಲ್ಲ ನೋಡ್ರಿ. ಯಾಕೋ ಒಣಗಾಕತ್ತಲ್ಲ ಮನಿ ಪ್ಲ್ಯಾಂಟು ಅಂತೇಳಿ ಅನ್ಸಕ್ಕೆ ಶುರುವಾಗ್ಬಿಡ್ತತಿ. ಆದರೂ ನಮ್ಮ ಮನ್ಯಾಗಿರೋ ಮನಿ ಪ್ಲ್ಯಾಂಟೆಲ್ಲ ಚಂದಾಗ ಬೆಳ್ಯಾಕತ್ತಾವು. ಇವಾಗ ಸಿಂಕೆಲ್ಲ ತೊಳೆದು ಹ್ಯಾಂಡ್ ವಾಶ್ ಡಬ್ಬಿಗೆ ಹಂಗೆ ಹ್ಯಾಂಡ್ ವಾಶ್ ಲಿಕ್ವಿಡನ್ನು ಖಾಲಿಯಾಗಿತ್ತು, ಅದನ್ನು ಎಲ್ಲ ಫಿಲ್ ಮಾಡಿ ಎಲ್ಲ ಕ್ಲೀನ್ ಮಾಡೀನಿ. ಇದನ್ನು ಮಿರರ್ ಅದು ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡೀನಿ. ಇನ್ನು ಸ್ನಾನ ಒಂದು ಮಾಡಬೇಕು. ನಾನು ಇಷ್ಟೆಲ್ಲ ಕೆಲಸ ಮುಗಿಸ್ಕೊಡ್ಕ ನೋಡ್ರಿ ಒಂದು ಐದೂವರೆ ಆಗಕ್ಕೆ ಬಂದಿತ್ತು ಟೈಮ. ಆವಾಗ ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬನ್ನಿ. ತಲೆ ಸ್ನಾನ ಮಾಡ್ಕೊಂಡು ಬಂದು ಇವಾಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಕತ್ತೀನಿ. ದೇವ್ರ ಸಾಮಾನು ಅಷ್ಟೆ ಎಲ್ಲ ತೊಳ್ಕೊಂಡಿದ್ನಿ. ತೊಳೆದು ಕಳಶ ಅದು ಎಲ್ಲ ತೊಳೆದು ಎರಡು ತೆಂಗಿನಕಾಯಿ ಇಟ್ಟಿದ್ನ್ಯಾನ ಮುಂಚೆ. ಅದರೊಳಗೆ ಒಂದು ತೆಂಗಿನಕಾಯಿ ಮೊಳಕೆ ಬಂದತಿ, ಅದಕ್ಕಾಗಿ ಅದು ಸಾಲ್ತಾ ಇರಲಿಲ್ಲ. ಈ ಚೊಂಬೊಳಗೆ ನೀರು ಅದಕ್ಕೆ ಸಾಲ್ತಾ ಇರಲಿಲ್ಲ. ಇನ್ನು ಒಣಗಿ ಬಿಟ್ರೆ ಅಂಥೇಳಿ ಅದನ್ನು ತೆಗೆದು ನಾನು ಬಿಂದಿಗ್ಯಾಗ ನೀರು ಹಾಕಿ ಹೊರಗಡೆ ಇಟ್ಟೇನಿ. ಹೊರಗಡೆ ಅಂದ್ರೆ ಅಲ್ಲೇ ದೇವ್ರ ಮನೆ ಮುಂದೆ ಇಟ್ಟೇನಿ. ಹಾಗಾಗಿ ಒಂದು ಕಳಶನ ಇಟ್ಟೇನಿ ನೋಡ್ರಿ. ಈಗ ಒಳಗಡೆ ಎಲ್ಲ ಪೂಜೆ ಮುಗಿಸ್ಬಂದು ಇವಾಗ ಕಾರ್ತಿಕ ಮಾಸ ಆಗಿರೋದ್ರಿಂದ ಒಂದು ತಿಂಗಳು ಬಾಗಲಾಗ ದೀಪ ಹಚ್ತೀವಲ್ಲ, ಹಂಗೆ ನಾನು ಮಿಸ್ ಮಾಡೋಂಗಿಲ್ಲ. ಪ್ರತಿ ವರ್ಷವೂ ಬಾಗಲಾಗ ದೀಪ ಹಚ್ಚಿರ್ತೀನಿ. ಇವತ್ತಷ್ಟೇ ನೋಡ್ರಿ ಎಲ್ಲ ಕ್ಲೀನ್ ಮಾಡಿಕೊಂಡು ಬೆಳಗ್ಗಿನ ಹಿಂಗೂ ರಂಗೋಲಿದೆಲ್ಲ ಹಾಕಿದ್ನಲ್ಲ, ಹಾಗಾಗಿ ಸಂಜೆ ಮುಂದೆ ಏನು ಮಾಡೋಕ್ಕೆ ಹೋಗಲಿಲ್ಲ. ದೀಪ ಹಚ್ಚಕತ್ತೇನೆ ಈಗ ಡೈರೆಕ್ಟಾಗಿ. ಇವೇನು ದೀಪ ಅದಾವಲ್ಲ, ನಾನು ತೊಗೊಂಡು ಒಂದು ಆರರಿಂದ ಏಳು ವರ್ಷ ಆಗಿರ್ಬೋದು. ಯಾಕಂದರೆ ಸಾನ್ವಿ ಹುಟ್ಟೋಕ್ಕೂ ಮುಂಚೆ ನಾನು ಈ ದೀಪನ ತೊಗೊಂಡೇನಿ, ಮೈಸೂರಾಗ ತೊಗೊಂಡಿದ್ನಿ. ಆವಾಗಿಂದ ಪ್ರತಿ ವರ್ಷ ಇಲ್ಲಿವರೆಗೂ ಇದ್ರೊಳಗನ ದೀಪ ಹಚ್ತೇನೆ ನೋಡ್ರಿ ನಾನು. ಇವು ಸ್ವಲ್ಪ ಎಣ್ಣೆ ಸೋರ್ತತಿ, ಅದಕ್ಕಾಗಿ ಕೆಳಗಡೆ ಒಂದು ಗಾಜಿನ ಪ್ಲೇಟ್ ಒಳಗೆ ಟಿಶ್ಯೂ ಪೇಪರ್ ಇಟ್ಟು ದೀಪ ಹಚ್ಚಿದ್ದೇನೆ ನೋಡ್ರಿ. ನೋಡೋಕನು ಎಷ್ಟು ಚಂದ ಕಾಣಿಸತ್ತಂತೇಳಿ. ದೇವ್ರ ಪೂಜೆ ನಾನು ಎಲ್ಲ ಮುಗಿದಿತ್ತು. ಇನ್ನು ಧೂಪ ಹಾಕಾಕತ್ತೀನಿ. ಇವಾಗ ಏನು ಧೂಪ ಹಾಕತ್ತೀನಿಲ್ಲ, ಇವನ್ನ ವಿಶಾಲ್ ಮಾಡ್ದಾಗ ತೊಗೊಂಡು ಬಂದಿದ್ನ್ಯಾನ, ಚಲೋ ಅದಾವೋ ಇಲ್ಲೋ ನೋಡ್ಬೇಕಂತೇಳಿ. ಇದು ಚಲೋ ಅದಾವು, ಸ್ಮೆಲ್ಲು ಚಲೋ ಐತಿ ಮತ್ತು ಹೊಗೆಯೂ ಚಲೋ ಬರ್ತತಿ. ಆದ್ರೆ ಇಡಾಕನ ಬರೋದಿಲ್ಲ ನೋಡ್ರಿ. ಇದು ಒಂಚೂರು ಎಲ್ಲಾದರೂ ಹಿಂಗೆ ಈಗ ದೀಪದೊಳಗೆ ಇಟ್ಟಿವಿ ಅಂತಂದ್ರೆ ಅಲ್ಲೇ ನುಂದು ಬಿಡ್ತತಿ, ನಿಲ್ಲಂಗಿಲ್ಲ, ಸಣ್ಣಗೈತಿ. ಅದೊಂದು ಪ್ರಾಬ್ಲಮ್ಮ. ಇಲ್ಲಂದ್ರೆ ಸ್ಮೆಲ್ಲು ಚಲೋ ಐತಿ, ಈ ರೀತಿ ಹೊಗಿನೂ ನೋಡ್ರಿ ಎಷ್ಟು ಚಂದ ಬರ್ತತಿ. ಆದರೆ ಇಡೋದೊಂದು ಪ್ರಾಬ್ಲಮ್ ಆಗಿಬಿಡತ್ತೆ ಇದ್ರದ್ದು. ಇನ್ನೊಂದು ಚೂರು ದಪ್ಪ ಇತ್ತಂದ್ರೆ ನಿಲ್ತಿತ್ತದು, ಆದರೆ ಇದು ಭಾಳ ತೆಳು ಐತಿ, ಇಟ್ಟಿದ ತಕ್ಷಣ ಬಿದ್ದು ಬಿಡ್ತತಿ. ಅದು ಒಂಚೂರು ಏನಾದರೂ ಟಚ್ ಆಯ್ತಂದ್ರೆ ಅಲ್ಲಿಗೆ ಆರಿಬಿಡ್ತತಿ ಅದು, ಹಂಗೆ ನೀಟಾಗಿ ಉರಿಯೋದಿಲ್ಲ. ಅದೊಂದು ಪ್ರಾಬ್ಲಮ್ ನೋಡ್ರಿ. ನಾನಿವಾಗ ತೊಗೊಂಡು ಬಂದಮೇಲೆ ಯಾಕೆ ತೊಗೊಂಡು ಬನ್ನಿ ಅಂತ ಅನ್ಸಾಕತ್ತೈತಿ ಈಗ. ಆದರೂ ಖಾಲಿ ಆಗೋವರೆಗೂ ಇವಾಗ ದಿನ ಇವನನ್ನ ಹಚ್ಚಿ ಖಾಲಿ ಮಾಡಾಕತ್ತೀನಿ ನೋಡ್ರಿ. ಈಗ ಮುಂಚೆ ಎಲ್ಲ ಏಳು ಗಂಟೆಗೆ ಕತ್ಲಾಗ್ತಿತ್ತು, ಆದರೆ ಈಗ ಆರು ಗಂಟೆಗೆ ಅಂದ್ರೆ ಕತ್ಲಾಗ್ಬಿಡಾಕತ್ತೈತಿ. ಆರು ಗಂಟೆಗೆ ಎಷ್ಟೊಂದು ಕತ್ಲಾಗೈತೆ ಅಂಥೇಳಿ. ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅನ್ಸತ್ತಿತ್ತು. ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿರನು, ದೇವ್ರ ಮನೆ ಕ್ಲೀನ್ ಮಾಡಿ ಮಾಡಿರಲಿಲ್ಲಲ್ಲ ಇನ್ನು, ಏನೋ ಒಂಥರ ಅನ್ಸತ್ತಿತ್ತು ನನಗೆ. ಮನ್ಯಾಗ ಪೂಜೆ ಮಾಡದೆ ಹಂಗೆ ಓಡಾಡೋದು ಸರಿ ಅನ್ಸತ್ತಿರಲಿಲ್ಲ. ಹಾಗಾಗಿ ಇವತ್ತೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿನೆಲ್ಲ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನಸ್ಸಿಗೆ ಇವತ್ತೊಂಥರ ಸಮಾಧಾನ ಅಂಥೇಳಿ ಅನ್ನಿಸ್ತು.
ಎಲ್ಲ ಕೆಲಸ ಮುಗಿಸ್ಕೊಂಡು ರಾತ್ರಿಗೆ ಅಡುಗೆ ಕೆಲಸ ಏನಿರಲಿಲ್ಲ, ಮಧ್ಯಾಹ್ನದ ಎಲ್ಲ ಇತ್ತು. ಅಡುಗೆ ಏನು ಮಾಡೋದಿರಲಿಲ್ಲ ಈಗ. ಹಾಗಾಗಿ ತರಕಾರಿಯಾರ ತೊಗೊಂಡು ಬಂದ್ರಾತು, ಇನ್ನು ನಾಳೆಗೆ ಮಾಡೋಕ್ಕೆ ಏನಿಲ್ಲ. ಇವತ್ತಾರು ಕಾಳಾರ ಮಾಡೀನಿ, ನಾಳೆಗೆ ಮತ್ತೆ ಕಾಳು ತಿನ್ನೋದಂದ್ರೆ ಬೇಸರ ಬಿಡ್ತತಿ. ಹಾಗಾಗಿ ನಮ್ಮ ಮನೆಯವರು ಬಂದಿದ್ರಲ್ಲ, ಹಂಗೆ ಒಂದು ವಾಕ್ ಹೋಗಿ ತರಕಾರಿ ತೊಗೊಂಡು ಬರೋಣ ಬರ್ರಿ ಅಂಥೇಳಿ ಹೊಂಟಿದ್ದೀವಿ ಈಗ ನಾನು, ಸಾನ್ವಿ, ನಮ್ಮ ಮನೆಯವರು. ಭಾಳ ದೂರ ಏನಿಲ್ಲ, ಇಲ್ಲೇ ನಮ್ಮ ಮನೆಯಿಂದ ಸ್ವಲ್ಪ ಹತ್ರನ ಹೋಗಿ ತರಕಾರಿ ತೊಗೊಂಡು ಬರಬೇಕು. ಅಡುಗೆ ಕೆಲಸ ಮಾಡೋದಿತ್ತಂದ್ರೆ ನನಗೂ ಮತ್ತು ಅಡುಗೆ ಮಾಡೋದು ಹೊರಗಡೆ ಅಡ್ಡಾಡುವಂಥ ಸುಸ್ತಾಗ್ತಿತ್ತು. ಇವತ್ತು ಅಡುಗೆ ಕೆಲಸ ಏನೂ ಇರಲಿಲ್ಲಲ್ಲ, ಹಾಗಾಗಿ ಹೋಗಿ ಬರೋಣ ಬರ್ರಿ ಅಂತೇಳಿ ತರಕಾರಿ ತರಕ್ಕೆ ಹೊಂಟೇವೀಗ. ಬರೀ ಈರುಳ್ಳಿ ಟೊಮೆಟೊ ಅಷ್ಟೇ ತರಿಸಿದ್ನಿ. ಕೊತ್ತಂಬರಿ, ಕರಿಬೇವು, ಶುಂಠಿ, ಬೆಳ್ಳುಳ್ಳಿ ಯಾವುದೇ ಏನೂ ಇರಲಿಲ್ಲ. ಅದೆಲ್ಲ ಇಲ್ಲದೆ ಅಡುಗೆ ಮಾಡೋದನ್ನು ಕ ಸ್ವಲ್ಪ ಕಷ್ಟ ಆಗ್ತತಿ. ಹಾಗಾಗಿ ನಾಳೆಗೆ ಬೇಕಲ್ಲ. ಇವಾಗ ಎಲ್ಲ ಹೋಗಿ ತರಕಾರಿನ ಏನೇನು ಬೇಕಲ್ಲ ಎಲ್ಲನೂ ತೊಗೊಂಡು ಬರಬೇಕು. ನಡ್ಕೊತನ ಹೊಂಟಿದ್ದೀವಿ ನಾವು, ಬೈಕಲ್ಲೆಲ್ಲ ಏನು ಹೋಗ್ತಾ ಇರಲಿಲ್ಲ. ನಡ್ಕೊತನ ಹೋಗಿ ತೊಗೊಂಡು ಬಂದ್ರಾತಂತೇಳಿ ಹೊಂಟೇವು ನೋಡ್ರಿ. ಈಗ ನಾವು ಈ ರೀತಿ ಹೊರಗಡೆ ಅಡ್ಡಾಡಕ್ಕೆ ಹೋಕ್ಕೇವಂದ್ರೆ ಸಾನ್ವಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತತಿ. ಇಲ್ಲೇ ಒಂಚೂರು ಎಲ್ಲಾದರೂ ಹೊಕ್ಕೇವಂದ್ರೂ ಅಷ್ಟೇ ಆಕಿಗಂತೂ ಭಾಳ ಇಷ್ಟ ಆಗ್ತತಿ. ಇವಾಗ ಹೊಂಟೇವು ನೋಡ್ರಿ. ಹೋಗಿ ತರಕಾರಿ ತೊಗೊಂಡು ಬಂದಮೇಲೆ ಓಣ್ಯಾಗ ಸ್ವಲ್ಪ ಮಕ್ಕಳು ಆಟ ಆಡತ್ತಿದ್ರು, ಅವ್ರ ಜೋಡಿ ಸಾನ್ವಿನೂ ಆಟ ಆಡಕತ್ತಾಳು. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡಕತ್ತೀನಿ ನೋಡ್ರಿ. ವಿಡಿಯೋ ಏನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡತ್ತೀರಿ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ take care, good night, bye.